ಅದನ್ನ ನೀವು ಗಟ್ಟಿ ಮಾಡ್ಕೋಬೇಕು ಅಂತ ಅದಕ್ಕೆ
9ನೇ ದಿವಸದಲ್ಲಿ ಮುಂದುವರಿದ ಹೋರಾಟವನ್ನ ನಡೆಸ್ತಾ ಇದ್ದೀವಿ. ಈ ಒಂದು
ಸ್ನೇಹಿತರೆ, ಇವತ್ತು KGF ನಲ್ಲಿ ನಿಮ್ಮ ಒಂದು ಅರ್ಥಪೂರ್ಣವಾದ ಅಷ್ಟೇ ಅಲ್ಲದೆ ನ್ಯಾಯಬದ್ಧವಾದ ಹೋರಾಟಕ್ಕೆ ನಾನು ನೈತಿಕ ಬೆಂಬಲ ಕೊಡಕ್ಕೆ ಬಂದಿದ್ದೀನಿ. ಬೆಂಗಳೂರು ಕಾರ್ಮಿಕರ ಹೋರಾಟದ ವಿಚಾರಗಳನ್ನ ನನಗೆ ಯಾರೇ ನನಗೆ ಹೇಳಿದ್ರು ಅಂದ್ರೆ ಸತೀಶ್ ರಾಜನ್ ಅವರು, ತಂಗರಾಜ್ ಅವರು, ಮತ್ತೆ ಮೊಯ್ಡು ಅವರು, ಪ್ರವೀಣ್ ಅವರು, ಮತ್ತೆ ನೀವೆಲ್ಲ ಮುಖಂಡರು ಯಾರ್ಯಾರು ಆರ್ಥಿಕ ಸಮಾನತೆ ಜೊತೆ ಎಲ್ಲ ಸಮಾನತೆ ಬಯಸಿಕೊಂಡು ಈ ಒಂದು ಹೋರಾಟ ಮುಂದುವರಿಸ್ತಾ ಇದ್ದೀರೋ ನಿಮ್ ಜೊತೆ ನಾನು ಎಂದೆಂದಿಗೂ ನಿಂತಿರ್ತೀನಿ. ಸ್ನೇಹಿತರೆ, ನಾಕೊಳ್ಳಿ, ನಾನು ಸಿನಿಮಾದಲ್ಲಿ ಕೆಲಸ ಮಾಡೋಣ. ಸಿನಿಮಾದಲ್ಲಿ ಬೇರೆ ಬೇರೆ ಭಾಷೆಗಳಲ್ಲಿ KGF ಬಗ್ಗೆ ದೊಡ್ಡ ದೊಡ್ಡ ಸಿನಿಮಾಗಳು ಮಾಡ್ಕೊಂಡ್ ಬಂದಿದ್ದಾರೆ. ಈ ಸಿನಿಮಾಗಳಲ್ಲಿ KGF ಚಿನ್ನದ ಗಡಿಗಳಾಗಿರ್ಬೋದು, KGF ವಿಚಾರಗಳಾಗಿರ್ಬೋದು, ಬಹಳ ಜನ ಬಿಲ್ಡಪ್ ಮಾಡಿದ್ದಾರೆ. ಅದರಿಂದ ಏನೇನು ನಡೆದಿದೆ ಅಂದ್ರೆ, ಅದರಿಂದ ಸಿನಿಮಾದ ನಿರ್ಮಾಪಕರು, ನಿರ್ದೇಶಕರು, ನಾಯಕ ನಟರು ಬಹಳ ದುಡ್ಡು ಮಾಡ್ಕೊಂಡಿದ್ದಾರೆ. ದುರಂತ ಏನು ಅಂದ್ರೆ KGF ಪರಿಸ್ಥಿತಿ ಯಾವುದೇ ಕಾರಣಕ್ಕೂ ಅಭಿವೃದ್ಧಿ ಆಗಿಲ್ಲ. ಅದು ಒಂದು ದೊಡ್ಡ ದುರಂತ. KGF ದುಡ್ಡು ಮಾಡ್ಕೊಳ್ಳೋಕೆಗೋಸ್ಕರ ಈ ಸಿನಿಮಾ ವ್ಯವಸ್ಥಿತ ಶಕ್ತಿಗಳು ಒಂದು ರೀತಿ ಬಳಸ್ಕೊಂತ ಹೊರತು KGF ಕಷ್ಟ ಆದಾಗ ಯಾರು ಕೂಡ ಬರಲ್ಲ. ಆದ್ರೆ ನಮಗೆ ಒಂದು ಅರ್ಥ ಮಾಡ್ಕೋಬೇಕು, ಕೋಲಾರ ಬಗ್ಗೆ ತಿಳ್ಕೋಬೇಕು ಅಂದ್ರೆ ಕೋಲಾರಿನ ಹೋರಾಟದ ಕಿಚ್ಚಿನ ಭೂಮಿ. ನಮಗೆ ಯಾವತ್ತಾದ್ರೂ ನಮಗೆ ನ್ಯಾಯ ಸಿಕ್ಕಿದೆ ಅಂದ್ರೆ ಯಾರ ಮೇಲಿಂದ ಬಂದು ದಯಾ ದಾಕ್ಷಿಣ್ಯ ದಾನದಿಂದ ಬಂದಿಲ್ಲ, ತಳಮಟ್ಟದ ಹೋರಾಟದಿಂದ ಬಂದಿದೆ ಅನ್ನೋದು ಕೋಲಾರ ನಮಗೆ KGF. ಇಲ್ಲಿ ಭಾಷೆಯ ಸಮ್ಮಿಲನದ ಜೊತೆ ಹೋರಾಟದ ಕಿಚ್ಚು ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಅನೇಕರು ಅದು ಕಮ್ಯುನಿಸ್ಟ್ ಪಾರ್ಟಿಯಲ್ಲಿ ಯಾವ್ದಾದ್ರು ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಿದ್ದಾರೆ ಅಂದ್ರೆ ಮೊದಲನೇ ಬಾರಿಗೆ ಅದು ಕೋಲಾರದಲ್ಲಿ ನಾನು ಕೇಳ್ಪಟ್ಟಿದ್ದೀನಿ. ಅದೇ ರೀತಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ, ನೀವೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿತ್ರ ಇಟ್ಟಿದ್ದೀರಾ, ಅದು ಒಂದು ರೀತಿ ಫಸ್ಟ್ MLA ಬಂದಿದ್ದು ಕೂಡ ಕೋಲಾರದಲ್ಲಿ ಅಂತ ನಾನು ಕೂಡ ಕೇಳಿದ್ದೀನಿ. ಇದು ನಮ್ಮ ಬಹಳ ಹೆಮ್ಮೆಯ ವಿಚಾರ. ಸ್ನೇಹಿತರೆ, ನಮಗೆ ಯಾವುದೇ ಒಂದು ಹೋರಾಟ ಬಂದರೂ ಕೂಡ ಆ ಹೋರಾಟ ನ್ಯಾಯಬದ್ಧವಾಗಿರ್ಬೇಕು ಅಂದ್ರೆ ಆ ಹೋರಾಟದ ಬೇಡಿಕೆಗಳು ನ್ಯಾಯಬದ್ಧವಾಗಿರ್ಬೇಕು. ನಿಮ್ಮ ಈ ಒಂದು ಹೋರಾಟದಲ್ಲಿ ನನಗೆ ಗೊತ್ತು ಮಾಡ್ಕೊಂಡಿದ್ದೀನಿ, ಮೊದಲನೇದಾಗಿ ವೇತನ ಅನ್ನೋದನ್ನ ರಿವಿಷನ್ ಪರಿಷ್ಕರಣೆ ಆಗಬೇಕು, ಅದು ನ್ಯಾಯಯುತವಾದ ಬೇಡಿಕೆ.
ಎರಡನೇದಾಗಿ, ಯಾಕಂದ್ರೆ ಇವಾಗ ಏನಾಗ್ತಾ ಇದೆ ಅಂದ್ರೆ, ಯಾರು ಅಲ್ಲಿ 1000ಕ್ಕಿಂತ ಕಡಿಮೆ ಜನ ಪರ್ಮನೆಂಟ್ ಕಾಯಂ ಅಂತ ಇರ್ತಾರೋ ಅವ್ರ ಕೆಲ್ಸಕ್ಕೆ 4 ಪಟ್ಟಿ ಜಾಸ್ತಿ ಸಂಬಳ ಬರುತ್ತೆ. ಆದ್ರೆ ಯಾರಿಗೆ ಕಾಯಂ ಆಗದೋ, ಯಾರು ಗುತ್ತಿಗೆದಾರರು ಅಂತ ಬಂಧಿಸ್ತಾರೋ ಅವ್ರಿಗೆ 4 ಪಟ್ಟಿ ಕಮ್ಮಿ ಆಗುತ್ತೆ. ಇದು ಒಂದು ದೊಡ್ಡ ಅನ್ಯಾಯ. ನಮ್ಗೆ ಸಮವೇತನ, ಸಮ ಕೆಲಸಕ್ಕೆ ಸಮವೇತನ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಮತ್ತೆ ಮುಖ್ಯವಾಗಿ ಸಂವಿಧಾನದ ಪೀಠಿಕೆಯ ಸಮಾನತೆ ಅಂತ ಏನ್ ಹೇಳ್ತಾರೋ ಅದೇ ಒಂದು ಸಮವೇತನಕ್ಕೆ ಸಮ ಕೆಲಸಕ್ಕೆ ಸಮವೇತನ ಸಿಗಬೇಕು. ಹಾಗೆ ನಿಮ್ಮ ಹೋರಾಟ ನಿಮ್ಮ ಒಂದು ರೀತಿ ಕಾಯಂ ಆಗಬೇಕಾಗಿರ್ಬೋದು, ನಿಮಗೆ ಒಂದು ಗ್ರಾಚ್ಯುಟಿಸ್ ಆಗಿರ್ಬೋದು, ಇದೆಲ್ಲ ಕೂಡ ನ್ಯಾಯಯುತವಾದ ಹೋರಾಟ. ಸೊ ನಾನು ಎಂದೆಂದಿಗೂ ನಿಮ್ಮ ಜೊತೆ ಇದ್ದೀನಿ. ನೀವು ಆ ಎಷ್ಟೋ ದಿನಗಳು ನೀವು ಒಂದು 5ನೇ ತಾರೀಕಿಂದ ಹೋರಾಟ ಮಾಡ್ತಾ ಇದ್ದೀರಾ. ಮತ್ತೆ ಮುಖ್ಯವಾಗಿ ಜನ ನಿಮ್ಗೆ ನಾವು ನ್ಯಾಯ ಒದಗಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ, ಆದ್ರೆ ಆ ನ್ಯಾಯ ಬರೋವರೆಗೂ ನೀವು ಬಿಡಲ್ಲ. ಯಾಕಂದ್ರೆ ನಿಮ್ಮ ಹೋರಾಟ ಕಿಚ್ಚು ಅಷ್ಟು ಗಟ್ಟಿಯಾಗಿದೆ, ನಿಮ್ಮ ಪ್ರಾಮಾಣಿಕತೆ ಅಷ್ಟು ಗಟ್ಟಿಯಾಗಿದೆ ಅಂತ ನನಗೆ ಗೊತ್ತಿದೆ. ನಾವು ಬಹಳ ಸಂತೋಷ ಆಗುತ್ತೆ. ಮತ್ತೆ ಈ ವಿಚಾರದಲ್ಲಿ ಯಾರಿದನ್ನ ಗಂಭೀರವಾಗಿ ತಗೋಬೇಕು ಅಂದ್ರೆ ಬಹಳ ಮುಖ್ಯವಾಗಿ ಅಂದ್ರೆ, ಯಾರು ಇವತ್ತಿನ ದಿನ ಇದು ಸೆಂಟ್ರಲ್ ಗವರ್ಮೆಂಟ್ ಅಂತ ಕೇಳಿದ್ದೀನಿ ಬೆಂಬಲ, ಮತ್ತೆ ಮುಖ್ಯವಾಗಿ ಆದ್ರೆ ಈ ಸೆಂಟ್ರಲ್ ಗವರ್ಮೆಂಟ್ ನಮ್ಮ ಕರ್ನಾಟಕದ ಒಂದು ಪ್ರಾದೇಶಿಕ ಪಕ್ಷ ಅಂತ ಹೇಳ್ಕೊಳ್ಳೋರೆ ಎಚ್ ಡಿ ಕುಮಾರಸ್ವಾಮಿ ಅವರು ಹೆವಿ ಇಂಡಸ್ಟ್ರೀಸ್ ನಲ್ಲಿ ಇವಾಗ ಮಿನಿಸ್ಟರ್ ಆಗಿದ್ದಾರೆ. ನಾವು ಕೇಳ್ತೀವಿ, ಮುಖ್ಯಮಂತ್ರಿ, ನೀವು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರೇ, ನಿಮ್ಮ ಮಗನೇ ಚುನಾವಣೆ ಗೆಲ್ಲಬೇಕು ಅಂತ ಚನ್ನಪಟ್ಟಣದಲ್ಲಿರುವ ನೀವು ಇಲ್ಲಿ ಬಂದು ನಮ್ಮ KGF ನಲ್ಲಿ ಈ ಕಷ್ಟಗಳನ್ನ ಅರ್ಥ ಮಾಡ್ಕೊಂಡು ಸುಧಾರಣೆ ಮಾಡ್ಕೊಂಡು ಸರಿಪಡಿಸಕ್ಕೆ ನಿಮಗೆ ಮನಸ್ಥಿತಿ ಇಲ್ವಾ? ನಿಮಗೆ ನಿಜವಾಗ್ಲೂ ನಮ್ಮ ನೀವು ಅಲ್ಲಿ ಆ ಒಂದು ಕೇಂದ್ರದಲ್ಲಿ ನಿಂತ್ಕೊಂಡು ನೀವು ಸರಿ ಮಾಡಕ್ ಅವಕಾಶ ಇದ್ದಾಗಲೂ ಇಲ್ಲೂ ಕೂಡ ಕೋಲಾರನಲ್ಲಿ ಅದೇ MP ಆಗಿ ಗೆದ್ದಿರೋ ವ್ಯಕ್ತಿಯಲ್ಲಿ ಕೋಲಾರ ಜನ ಇದ್ದಾಗ ನಿಮ್ಗೆ ಕೋಲಾರಿನ ಕಷ್ಟಗಳು ನೀವು ಕಾಣಿಸಲ್ವಾ, ಕಿವಿ ಕೇಳಿಸಲ್ವಾ? ನಮಗೆ ಬಹಳ ಮುಖ್ಯವಾಗಿ ನಮಗೆ ಸ್ಥಳೀಯರ ಕಷ್ಟ ನಮಗೆ ಬಹಳ ಮುಖ್ಯ. ಯಾಕಂದ್ರೆ ನಾನೇನ್ ಕೇಳ್ಪಟ್ಟಿದ್ದೀನಿ ಅಂದ್ರೆ ಈ ಡಿಜಿಟಲ್ ಡಿವೈಡ್ ಮುಖಾಂತರ ಮತ್ತೆ ಎಲ್ಲೋ ಕಡೆ ಬೇರೆ ಬೇರೆ ಬೀಮಾರು ರಾಜ್ಯಗಳಿಂದ ಕರ್ಕೊಂಡ್ಬಂದು ಕೆಲಸ ಕೊಟ್ಟು ನಮ್ಮ ಸ್ಥಳೀಯರಿಗೆ ಯಾರು ಇದೇ ಭಾಗದಲ್ಲಿ, ಇದೇ ಊರಿನಲ್ಲಿ, ಇದೇ ಎಷ್ಟೋ ದಶಕಗಳ ಕಾಲ ಕೆಲಸ ಮಾಡಿದ್ರು ಕೂಡ ಅವ್ರನ್ನ ನಮ್ಮನ್ನ ಗುರುತಿಸ್ತಾ ಇಲ್ಲ, ಸರೋಜಿನಿ ಮಹಿಷಿ ವರದಿಯನ್ನ ಜಾರಿಗೊಳಿಸ್ತಾ ಇಲ್ಲ ಅನ್ನೋದು ಇದು ಕೂಡ ಬಹಳ ದೊಡ್ಡ ಸಮಸ್ಯೆ. ಇದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕು, ಇದನ್ನು ಕೂಡ ಕಾರ್ಯರೂಪಕ್ಕೆ ತರಬೇಕು. ನಮಗೆ ಕರ್ನಾಟಕಕ್ಕೆ ಬಹಳ ದೊಡ್ಡ ಪರಿವರ್ತನೆ ಬೇಕು. ಯಾರ್ಯಾರು ಈ ಒಂದು ರೀತಿ ಮತ್ತೆ ಅಷ್ಟೇ ಅಲ್ಲ, ರಾಜನಾಥ್ ಸಿಂಗ್ ಅಂತವರು ಈ ಡಿಫೆನ್ಸ್ ಮುಖ್ಯ ಪಾತ್ರ ವಹಿಸ್ತಾರೆ. ಇಲ್ಲಿ ಕೂಡ ಬೇರೆ ಬೇರೆ ಕಡೆ ಕರ್ನಾಟಕದಲ್ಲಿ ಒಂದು ಬಿಜೆಪಿ ಅನ್ನೋದು ಕೂಡ ಬಹಳ ಪ್ರಬಲ ಬೆಳೀತಾ ಇದೆ. ನೀವು ಕೂಡ ಇಲ್ಲಿ ಗಮನ ಹರಿಸ್ಬೇಕು, ನಿಮ್ಮ ಕೇಂದ್ರ ಸರ್ಕಾರದಲ್ಲೂ ಕೂಡ ನೀವು ಹೇಳಿ ಮಾಡಿಸ್ಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಮುಖ್ಯವಾಗಿ ನಮಗೆ ಕಾರ್ಮಿಕರ ವಿಚಾರಗಳು, ಶ್ರಮಜೀವಿಗಳ ವಿಚಾರಗಳು ನಾನು ಎಲ್ಲಿಂದ ಸ್ಫೂರ್ತಿ ಪಡೆದಿದ್ದೀನಿ ಅಂದ್ರೆ ಅದು ಶರಣ ಚಳವಳಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ತಂದೆ ಪೆರಿಯಾರಿನ ಹೋರಾಟಗಳು. ಶರಣ ಚಳವಳಿಯಲ್ಲಿ ಏನಿದೆ? ಶರಣ ಚಳವಳಿ ಕಾಯಕವೇ ಕೈಲಾಸ ಅಂತಾರೆ. ಕಾಯಕವೇ ಕೈಲಾಸ ಅಂದ್ರೆ ಬರೀ ಭಾಷಣ ಕೊಡೋದಷ್ಟೇ ಅಲ್ಲ. ಕಾಯಕವೇ ಕೈಲಾಸ ಅಂದ್ರೆ ಸರಿ ಸಮಾನವಾದ ಘನತೆ ನಮ್ಮ ಕೆಲಸಗಳಿಗೆ, ಸರಿ ಸಮಾನವಾದ ಆರ್ಥಿಕತೆ ನಮ್ಮ ಕೆಲಸಗಳಿಗೆ, ಅದು ಕಾಯಕವೇ ಕೈಲಾಸ. ಬರೀ ಸಿನಿಮಾ ಸ್ಟಾರ್ಗಳು ಅಥವಾ ಯಾವುದೋ ಒಂದು ಡಾಕ್ಟರ್ಗಳು ಅಥವಾ ಯಾವುದೋ ಒಂದು ದುಡ್ಡು ಮಾಡ್ಕೊಳ್ಳೋರು, IAS KAS ಮಾಡೋರು, ನಿಮ್ ಕೆಲಸ ಮಾತ್ರ ಶ್ರೇಷ್ಠ, ಆದ್ರೆ ನಮ್ ಕೆಲಸಗಳು ಎಲ್ಲ ಒಂದ್ ಕಡೆ ಕನಿಷ್ಠ ಅನ್ನೋ ಒಂದು ಅಸಮಾನತೆ. ಆದ್ರೆ ಯಾವುದೇ ಕಾರಣಕ್ಕೂ ಅದು ಶರಣ ತತ್ವದ ಲೋಪ ಅಲ್ಲ. ಆ ಒಂದು ಆರ್ಥಿಕ ಸಮಾನತೆ, ಶ್ರಮದ ಸಮಾನತೆ, ಪ್ರತಿಯೊಬ್ಬರ ಕೆಲಸನೂ ಬಹಳ ಮುಖ್ಯವಾಗಿದೆ. ನಿಜವಾಗ್ಲೂ ಹೇಳಬೇಕು ಅಂದ್ರೆ ಒಂದು ಎಕ್ಸಾಮ್ ಮಾಡೋ ಅಥವಾ ಒಂದು ಸಿನಿಮಾ ಕ್ಯಾಮ್ರಾ ಮುಂದೆ ನಟನೆ ಮಾಡ್ಕೊಂಡು ಇಷ್ಟೊಂದು ಬಿಲ್ಡಪ್ ಸಿಗುತ್ತೆ. ದಿನನಿತ್ಯ ಬಂದು ಬೆವರು ಸುರಿಸಿ ಕೈನ ಕೆಲಸ ಮಾಡಿ ಫ್ಯಾಕ್ಟರಿನಲ್ಲಿ, ಕೂಲಿನಲ್ಲಿ, ಜಮೀನುಗಳಲ್ಲಿ, ಸಿಮೆಂಟ್ ಅಲ್ಲಿ, ಹಾಗೆ ಬೇರೆ ಕೆಲಸ ಮಾಡೋದು ಎಷ್ಟು ಕಷ್ಟ ಅನ್ನೋದು ನಮಗೂ ಗೊತ್ತು, ನಿಮಗೂ ಗೊತ್ತು. ಸೊ ಆ ನಿಟ್ಟಿನಲ್ಲಿ ಕೆಲಸದ ಸಮಾನತೆ ಬಹಳ ಮುಖ್ಯ. ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಅವ್ರು ಯಾವಾಗ ಲೇಬರ್ ಮಂತ್ರಿ ಆಗಿದ್ದಾಗ ಬಹಳ ಉತ್ತಮವಾದ ಯೋಜನೆಗಳು ತರ್ತಾರೆ. ಮಹಿಳೆಯರಿಗೆ ಬೆನಿಫಿಟ್ಸ್ ಆಗಿರ್ಬೋದು, ಪೇ ಈಕ್ವಾಲಿಟಿ ಆಗಿರ್ಬೋದು, ಬೇರೆ ಬೇರೆ ಬೆನಿಫಿಟ್ಸ್ ತರ್ತಾರೆ. ಸೊ ನಾವು ಜ್ಞಾಪಕ ಇಟ್ಕೊಳ್ಳಿ, ಈ ಒಂದು ಸಮಾನತೆ ಅಂಬೇಡ್ಕರ್, ಪೆರಿಯಾರ್ ಮತ್ತೆ ನಮಗೆ ಶರಣ ತತ್ವ ಅನ್ನೋದು ಯಾವ ಅಸ್ಮಿತೆ ಅಲ್ಲ. ಇದು ಯಾವ ಒಂದು ವರ್ಗದ, ಒಂದು ಜಾತಿಯ, ಒಂದು ಸಮುದಾಯದ ಸೊತ್ತಲ್ಲ. ಇದು ಯಾರು ಸಮಾನತೆ, ನ್ಯಾಯ ಮತ್ತು ಸಂವಿಧಾನದ ಪೀಠಿಕೆಯನ್ನ ಎತ್ತಿ ಹಿಡಿತಾರೋ ಅದು ನಮ್ಮೆಲ್ಲರ ಒಂದು ಸಿದ್ಧಾಂತ. ಆ ಒಂದು ಸಿದ್ಧಾಂತ ನಾವು ಮುಂದುವರಿಸಬೇಕು. ಸಮ ಸಮಾಜದ ಕರ್ನಾಟಕದಲ್ಲಿ ನಾನು ಎಂದೆಂದಿಗೂ ನಿಮ್ ಜೊತೆ ಇರ್ತೀನಿ. ಕೊನೆಯದಾಗಿ ನಿಮ್ಮ ಹೋರಾಟ ನ್ಯಾಯಬದ್ಧವಾಗಿದೆ. ನಾನು ಒಂದು ವಚನ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಅದು ಒಂದು ಶ್ರಮಜೀವಿಗಳ ವಿಚಾರದಲ್ಲಿ, ಅದು ಒಂದು ಕೆಲಸದ ಸಮಾನತೆಯಲ್ಲಿ ಒಂದು ವಚನ. ಮಡಿಕೆಯ ಮಾಡಲು ಮಣ್ಣೇ ಮೊದಲು, ತೊಡಿಗೆ ಮಾಡಲು ಹೊನ್ನೇ ಮೊದಲು, ಶಿವಪದ ನಡೆಯಲು ಗುರುಪದ ಮೊದಲು, ಕೂಡಲ ಸಂಗಮ ದೇವರು ನಡೆಯಲು ಶರಣರ ಸಂಘವೇ ಮೊದಲು. ಇವತ್ತು KGF ನಲ್ಲಿ ಆ ಒಂದು ನಮ್ಮ ನ್ಯಾಯಕ್ಕೆ, ನಮ್ಮ ಕಾರ್ಮಿಕರ ಶ್ರಮಜೀವಿಗಳ ನ್ಯಾಯಕ್ಕೆ ಆ ಹೋರಾಟದ ಶರಣರ ಸಂಗಮ ಇಲ್ಲಿದೆ. ಎಂದೆಂದು ನಿಮ್ಮ ಜೊತೆ ಇರ್ತೀನಿ. ಎಲ್ಲರಿಗೂ ಜೈ ಕರ್ನಾಟಕ.
ಈಗಾಗಲೇ ಚೇತನ್ ಸರ್ ಬಹಳಷ್ಟು ವಿಚಾರಗಳನ್ನ ಮಾತನಾಡಿದ್ದಾರೆ. ನನ್ನ ಹೆಸರು ನಾಗಣ್ಣ GK ಅಂತ. ಇಂಥದೇ ತಾರತಮ್ಯ ಒಂದು 6 ತಿಂಗಳ ಹಿಂದೆ ನನ್ನೂರಿನಲ್ಲಿ ನಡೀತಾ ಇತ್ತು. ಆ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಆದಂತ ಒಂದು ಕುದುರೆ ಫಾರಂ ಇಡೀ ಜಗತ್ತಿಗೆ ಫೇಮಸ್ ಆಗಿರ್ತಕ್ಕಂಥದ್ದು. ಅಲ್ಲೂ ಕೂಡ ಇಂಥದೇ ಸಮಸ್ಯೆ, ಕಾಯಂ ನೌಕರರು ಮತ್ತು ಕಾಂಟ್ರಾಕ್ಟ್ ಲೇಬರ್ಸ್ ಅವರಿಬ್ಬರು ಕೂಡ ಕೆಲಸದಿಂದ ತೆಗೆದಾಕಿ ದೊಡ್ಡೊಂದು ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡಿ ಕುದುರೆ ಫಾರಂನ ನಾಶ ಮಾಡಬೇಕು ಅಂತ ಏನ್ ಸರ್ಕಾರ ಹೊರಟಿತ್ತೋ ಅದ್ರ ವಿರುದ್ಧವಾಗಿ ಹೋರಾಟ ಮಾಡಿ ಇದೇ ಚೇತನ್ ಸರ್ ಅವರ ನೇತೃತ್ವದಲ್ಲಿ ಯಶಸ್ವಿ ಆದ್ವಿ. ಆ ಒಂದು ನನ್ನ ಪರಿಚಯ ನಾಗಣ್ಣ ಅಂತ.
ಬಂಧುಗಳೇ, ಇವತ್ತು ಇಡೀ KGF ಅಂತ ಅಂದ್ರೆ ನಾವು ಮಾತಾಡ್ಕೋತಾ ಇರ್ತೀವಿ. ಹಾಗಾಗಿ ಚೇತನ್ ಸರ್ ಮತ್ತೆ ನಾವೆಲ್ಲ ಇಡೀ ಜಗತ್ತಿಗೆ ಬಂಗಾರವನ್ನ ಕೊಟ್ಟ ನೆಲ ಇದು, ಇಡೀ ದೇಶವನ್ನ ಶ್ರೀಮಂತಗೊಳಿಸಿದಂತ ನೆಲ ಇದು. ಆದ್ರೆ ಇಡೀ ದೇಶವನ್ನ ಶ್ರೀಮಂತಗೊಳಿಸಿದಂತ ನೆಲದಲ್ಲಿ, ಚಿನ್ನದ ನಾಡಿನಲ್ಲಿ ಅನ್ನಕ್ಕಾಗಿ ಪ್ರತಿಭಟನೆ ಕೂತ್ಕೊಳ್ಳುವಂತ ಜನರು ಇದಾರಲ್ಲ ಅನ್ನೋದು ಈ ದೇಶದ ಇನ್ನೊಂದು ದುರಂತ. ಯಾಕಪ್ಪ ಅಂತಂದ್ರೆ ಕಾರ್ಮಿಕರಿಗೆ ಯಾವುದೇ ಜಾತಿ ಇಲ್ಲ, ಕಾರ್ಮಿಕರಿಗೆ ಯಾವುದೇ ಒಂದು ಜನಾಂಗದ ಇದಿಲ್ಲ. ಶೋಷಣೆಗೆ ಯಾರ್ಯಾರು ಒಳಗಾಗಲಿಲ್ಲ ಕಾರ್ಮಿಕರು ಅವರೆಲ್ಲ ಒಂದೇ ಅಂತ ನೋಡೋದು. ಆದ್ರೆ ಯಾಕೆ KGF ನಂತ ಹಿಂದುಳಿದ ಒಂದು ಸಮಾಜದಲ್ಲಿ ತುಳಿತಕ್ಕೆ ಒಳಗಾದಂತ ಕಾರ್ಮಿಕ ಹಿಂಗೆ ಕೂತ್ಕೊಳ್ಳುವಂತ ಪರಿಸ್ಥಿತಿ ಬಂದಿದೆ ಅನ್ನುವಂಥದ್ದು ಕೂಡ ನಾವಿವತ್ತು ಯೋಚನೆ ಮಾಡ್ಬೇಕಾಗ್ತದೆ ಬಂಧುಗಳೇ. ಈಗಾಗಲೇ ಬೆಮೆಲ್ನಲ್ಲಿ ಈ ರೀತಿ ಅನ್ಯಾಯವನ್ನ ನಾವು ನೋಡ್ತಾ ಇದ್ದೇವೆ ಸ್ನೇಹಿತರೆ. ಇದು ಬೆಮೆಲ್ನಲ್ಲಿ ಅಷ್ಟೇ ಅಲ್ಲ, ಸರ್ಕಾರದ ಎಲ್ಲ ವ್ಯವಸ್ಥೆಯಲ್ಲೂ ಕೂಡ ಈ ತರದ ಒಂದು ನವಜೀತ ಪದ್ಧತಿಯನ್ನ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರಗಳು ನಮ್ಮ ಮುಂದೆ ತಂದಿಟ್ಬಿಟ್ಟಿದ್ದಾವೆ. ನಿಮ್ಗೊಂದು ಎಕ್ಸಾಂಪಲ್ ಅನ್ನ ಹೇಳ್ತೀನಿ ಬಂಧುಗಳೇ. ಇವತ್ತು ಇಡೀ ಒಂದು ಪ್ರಪಂಚಕ್ಕೆ ಜ್ಞಾನವನ್ನ ಹೇಳ್ಕೊಡುವಂತ, ಐಡಿಯಾಲಜಿಯನ್ನ ಹೇಳ್ಕೊಡುವಂತ, ಬದುಕಿನ ಸಿದ್ಧಾಂತಗಳನ್ನ ಹೇಳ್ಕೊಡುವಂತ ಶಿಕ್ಷಣ ಸಂಸ್ಥೆಗಳಲ್ಲೂ ಕೂಡ ಈ ನವಜೀತ ಕಾರ್ಮಿಕ ಪದ್ಧತಿಯನ್ನ ತಂದಿಟ್ಟಿದ್ದಾರೆ. ಇವತ್ತು LKG UKG ಮೇಷ್ಟ್ರಿಂದ ಹಿಡ್ಕೊಂಡು ವಿಶ್ವವಿದ್ಯಾಲಯದಲ್ಲಿ ಪಾಠ ಮಾಡಬಹುದಾದಂತಹ ಅಧ್ಯಾಪಕದ ವರ್ಗಕ್ಕೂ ಕೂಡ ಇವರು ಗುತ್ತಿಗೆ ಪದ್ಧತಿಯನ್ನ ತಂದಿಟ್ಟಿದ್ದಾರೆ ಬಂಧುಗಳೇ, ಗುತ್ತಿಗೆ ಪದ್ಧತಿಯನ್ನ ತಂದಿಟ್ಟಿದ್ದಾರೆ. ಡಿಗ್ರಿ ಕಾಲೇಜ್ನಲ್ಲಿ 2 ಲಕ್ಷ ರೂಪಾಯಿ ಸಂಬಳ ತಗೊಳ್ತಕ್ಕಂತ ಒಬ್ಬ ಅಸಿಸ್ಟೆಂಟ್ ಪ್ರೊಫೆಸರ್ ಜೊತೆಗೆ ಕೇವಲ 15-13 ಸಾವಿರ ರೂಪಾಯಿ ಸಂಬಳ ತರ್ತಕ್ಕಂಥ ಇನ್ನೊಬ್ಬ ಒಬ್ಬ ಅತಿಥಿ ಶಿಕ್ಷಕ ಕೆಲಸ ಮಾಡ್ತಾನೆ ಅಂತ ಅಂದ್ರೆ ಶಿಕ್ಷಣ ವ್ಯವಸ್ಥೆಯಲ್ಲಿ ಗುತ್ತಿಗೆ ಪದ್ಧತಿಯನ್ನು ತಂದಿಟ್ಟಿದ್ದಾರೆ. ಹಾಗಾಗಿ ಇವರೇನು ಖಾಸಗೀಕರಣ ಖಾಸಗೀಕರಣ ಅಂತ ಹೇಳ್ತಾ ಇದ್ದಾರಲ್ಲ, ಖಾಸಗೀಕರಣ ಅನ್ನುವಂಥದ್ದು ನಮ್ಮನ್ನ ಜೀತದ ಆಳಾಗಿ ದುಡಿಸ್ಕೊಳ್ಳುವಂಥದಕ್ಕೆ ಒಂದು ರಹದಾರಿ ಆಗಿರ್ತಕ್ಕಂಥದ್ದು ನಾವೆಲ್ಲ ನೋಡ್ತಾ ಇದ್ದೀವಿ ಸ್ನೇಹಿತರೆ. ಹಾಗಾಗಿ ಇದು ನಿವಾರಣೆ ಆಗ್ಬೇಕು. ಮಾನ್ಯ ಕೇಂದ್ರ ಸಚಿವರಾದಂತಹ ಕುಮಾರಸ್ವಾಮಿ ಅವರು ಮಂತ್ರಿ ಆದ ತಕ್ಷಣ ಎಲ್ಲ ಒಂದ್ ಕಡೆ ನಾವು ಓದಿದ್ವಿ, ಕರ್ನಾಟಕದಲ್ಲಿ ಮುಚ್ಚಲ್ಪಟ್ಟಿರ್ತಕ್ಕಂಥ ಎಲ್ಲ ಕೇಂದ್ರ ಸರ್ಕಾರದ ಸ್ವಾಮ್ಯದ ಉದ್ಯಮಿಗಳಿಗೆ ಪುನಶ್ಚೇತನವನ್ನ ಕೊಡ್ತಾರೆ ಅಂತಕ್ಕಂಥ ಮಾತನ್ನ ನಾವು ಎಲ್ಲ ಒಂದ್ ಕಡೆ ಓದಿದ್ವಿ. ನಾವಿವತ್ತು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದೀವಿ, ಸರ್, ಕರ್ನಾಟಕದಲ್ಲಿ ಅಳಿವಿನ ಅಂಚಿನಲ್ಲಿ ದುಡಿತಾ ಇರ್ತಕ್ಕಂಥ ಗುತ್ತಿಗೆ ಕಾರ್ಮಿಕರಿಗೆ ಕಾಯಂ ನೌಕರಿಯನ್ನ ಕೊಡಿಸಿ ಸ್ವಾಮಿ ಅಂತ ನಾವಿವತ್ತು ಕೇಳಬೇಕಾಗಿದೆ ಬಂಧುಗಳೇ.
ನಮ್ಗೆ ಜೀವನ ಭದ್ರತೆ ಇಲ್ಲ, ಉದ್ಯೋಗದ ಭದ್ರತೆ ಇಲ್ಲ. ನಮ್ಮ ಈ ನೇತೃತ್ವ ವಹಿಸಿರ್ತಕ್ಕಂಥ ಕಾರ್ಮಿಕ ಬಂಧುಗಳು ಬಂದು ಹೇಳ್ತಾ ಇದ್ರು, ಒಂದು ಆತಂಕ ಇದೆ. ಮಾತಾಡುವಂತ ಸಂದರ್ಭ ನಾನು ಕೇಳಿಸ್ಕೊಂಡೆ. ರಿಟೈರ್ಡ್ ಆದ ನಂತರ ನಮ್ಗೇನೋ ಒಂಚೂರು ಗ್ರಾಚ್ಯುಟಿ ಗೀಜುಟಿ ಅಂದ್ರೆ ನಾವಿನ್ನು ಯಾವ ಹಂತದಲ್ಲಿ ಇದೆ ನೋಡಿ, ಇಡೀ ಸಂಸ್ಥೆಯನ್ನ ಕಟ್ಟಿ ನಮ್ಮ ಕಾಯಂ ನೌಕರರ ಜೊತೆಗೆ ಅವರಷ್ಟೇ ಸಮಾನವಾಗಿ ಅನನ್ಯತೆಯಿಂದ ಕೆಲಸ ಮಾಡ್ಕೊಂಡು ಬದುಕ್ತಾ ಇದ್ರು ಕೂಡ ನಮ್ಮ ಜೊತೆಲೇ ರಿಟೈರ್ಡ್ ಆಗುವ ಒಬ್ಬ ಕಾಯಂ ನೌಕರ ನಿವೃತ್ತಿಯ ನಂತರ ಎಲ್ಲಾ ಸೌಲಭ್ಯಗಳನ್ನು ಪಡ್ಕೊಳ್ತಾನೆ. ಈ ಭೂಮಿ ಮೇಲೆ ನಾನು ಮನುಷ್ಯ ಆಗಿ ಹುಟ್ಟಿದ್ದೀನಿ, ಒಂದೇ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ನಿಮಗ್ ಮಾತ್ರ ಹೊಟ್ಟೆ ತುಂಬಾ ಊಟ, ನನ್ಗೆ ಉಪವಾಸ ಅಂತ ಅಂದ್ರೆ ಇದು ಯಾವ ಸಾಮಾಜಿಕ ನ್ಯಾಯ ಸ್ವಾಮಿ? ಏನು ಸಾಮಾಜಿಕ ನ್ಯಾಯ ಅಂದ್ರೆ ಕಾರ್ಮಿಕ ವರ್ಗಗಳಲ್ಲಿ ಹಂಗಾಮಿ ನೌಕರರಿಗೆ ನಿವೃತ್ತಿ ಆದ ನಂತರ ಹಸಿವು, ಕಾಯಂ ನೌಕರರಿಗೆ ಏನೋ ಒಂದು ಸೌಲಭ್ಯ ಅಂತ ಅಂದ್ರೆ ಬಾಬಾ ಸಾಹೇಬ್ ಅವರು ಇದು ಹೇಳಿದ್ದು ಈ ಸಿದ್ಧಾಂತ ಅಲ್ಲ. ಹಾಗಾಗಿ ನಾವೇನಾಗ್ಬೇಕು, ಬೆಮ್ಮೆಲ್ನಲ್ಲಿ ದುಡಿತಾ ಇರ್ತಕ್ಕಂಥ ಹಂಗಾಮಿ ನೌಕರರು ಒಂದೇ ಒಂದು ಗುರಿ ಇದೆ ಇವತ್ತು. ನಾವೇನಾಗ್ಬೇಕು, ಕಾಯಂ ಆಗ್ಲೇಬೇಕು. ನಾವು ಕಾಯಂ ಒಂದೇ ನಮ್ಮ ಬೇಡಿಕೆ ಆಗಬೇಕು. ಇಷ್ಟೊತ್ತಿಗೆ 9 ದಿನಗಳ ಕಾಲ ನಡೆದಿದೆ. ಈ ಹೋರಾಟದ ತೀವ್ರತೆಯನ್ನ ಅರ್ತ್ಕೊಂಡಂತ ಸಂಬಂಧಪಟ್ಟಂತ ಇಲಾಖೆಗಳು ಇಷ್ಟೊತ್ತಿಗೆ ಮೀಟಿಂಗ್ ಅನ್ನ ಕರೆದು ನಿಮ್ಮನ್ನು ನ್ಯಾಯಯುತವಾಗಿ ನಡೆಸ್ಕೋತೀವಿ ಅಂತೇಳಿ ನಿಮ್ಮನ್ನ ಫ್ಯಾಕ್ಟರಿ ಕೆಲಸ ಮಾಡಕ್ಕೆ ಕಳ್ಸ್ಕೋಬೇಕಾಗಿತ್ತು. ಇವತ್ತು ಏನ್ ಮಾಡ್ತಾ ಇದ್ದಾವೆ, ಅವ್ರು ಕೂತ್ಕೊಳ್ಳಿ ಬಿಡು, ನಮ್ಮ ಪಾಡಿಗೆ ನಾವು ಮಾಡ್ಕೊಳ್ಳೋಣ ಅಂತೇಳಿ ಸಾರ್ ಹೇಳ್ದ ಹಾಗೆ ರಾಜ್ಯದಲ್ಲಿ ಉಪಚುನಾವಣೆಗಳು ನಡೀತಾ ಇದ್ದಾವೆ. ಅದ್ರ ಕಡೆ ಎಲ್ಲ ಬಿಸಿ ಆಗಿದ್ದಾರೆ, ರಾಜಕಾರಣಿಗಳು ಬರ್ತಾರೆ ಹೋಗ್ತಾರೆ. ಮತ್ತೊಂದು ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ಇವತ್ತು ನಮ್ಮ ನಮ್ಮ ಕಾರ್ಮಿಕರ ಐಕ್ಯತೆಯನ್ನ ಅಥವಾ ಇಲ್ಲಿರ್ತಕ್ಕಂಥ ವಿಚಾರಗಳಲ್ಲಿ ಕೆಲವು ವೀಕ್ ಮೈಂಡೆಡ್ ಆದಂತ ವರ್ಕರ್ಸ್ ಇರ್ತಾರೆ, ಎಲ್ಲಾ ಕಡೆಯೂ ಇರ್ತಾರೆ. ಈ ಎಷ್ಟೆಲ್ಲ ಕೂತ್ಕೊಂಡ್ರು ಹಂಗೆ ಆಗೋದು, ಏನ್ ಮಾಡಿದ್ರು ಹಂಗೆ ಆಗೋದು, ಇದು ಕೇಂದ್ರ ಸರ್ಕಾರದ ರೂಲ್ಸ್ ಎಲ್ಲ ಚೇಂಜ್ ಆಗಲ್ಲ, ನಿಪಾಡಿಗೆ ನೀವು ಒಂದಷ್ಟು ಜನ ಕೆಲ್ಸಕ್ಕೆ ಹೋಗಿ ಅಂತೇಳಿ ನಮ್ಮಲ್ಲೇ ಒಗ್ಗಟ್ಟು ಹೊಡೆಯುವಂತ ಒಂದು ವಿಚಾರಗಳು ಕೂಡ ನಡೀತಾ ಇರ್ತವೆ ಬಂಧುಗಳೇ. ಸ್ನೇಹಿತರೆ, ಯಾಕಂದ್ರೆ ನಾನು ಹೋರಾಟಗಾರನಾಗಿ ಹೇಳ್ತೇನೆ, ಬೀದಿಲ್ ಕುಂಡ್ರಿಸಿ ನಮ್ಮ ಅಣ್ಣ ತಮ್ಮಂದಿರೇ ನಮ್ಮ ಜೊತೆ ಬ್ರೂಟಸ್ ಆಗಿ ಕೆಲಸ ಮಾಡಿ ಸಂಘಟನೆಯನ್ನ ಹೊಡೆದಂತ ಒಂದು ಎಷ್ಟೋ ಉದಾಹರಣೆಗಳನ್ನ ನಾವು ನೋಡಿದೀವಿ. ನಾನ್ ರಿಕ್ವೆಸ್ಟ್ ಮಾಡೋದು, ನಿಮ್ ಪಾದ ಮುಟ್ಟಿ ಬೇಡ್ಕೊಳ್ಳೋದೇನಂದ್ರೆ, ನಾವು ಸೋತೀವೋ ಗೆಲ್ತೀವೋ ಅನ್ನೋದು ಮುಖ್ಯಕ್ಕಿಂತ ಕೊನೆವರೆಗೂ ನಾವು ಎಷ್ಟು ಸಂಘಟಿತ ಆಗ್ತೀವಿ ಅನ್ನೋದು ಬಹಳ ಮುಖ್ಯ ಬಂಧುಗಳೇ, ಬಹಳ ಮುಖ್ಯ. ಹಾಗಾಗಿ ಯಾರು ಕೂಡ ಸಂಘಟನೆಯಿಂದ ವಿಮುಖರಾಗಬೇಕಾದಂತ ಅವಶ್ಯಕತೆ ಇಲ್ಲ ಬಂಧುಗಳೇ. ಎಷ್ಟೇ ಆಮಿಷಗಳು ಕೊಟ್ಟರು ಕೂಡ ಅದೇನು ಕೂಡ ತಾವೆಲ್ಲರೂ ಬಲಿಯಾಗದೆ ಈ ಕರ್ನಾಟಕದಲ್ಲಿ ನಡೀತಾ ಇರ್ತಕ್ಕಂಥ ಈ ವಿನೂತನ ಚಳುವಳಿಯನ್ನ ನಾವು ರಾಷ್ಟ್ರ ಮಟ್ಟಕ್ಕೆ ತಗೊಂಡೋಗುವ ಮಟ್ಟಕ್ಕೆ ಕೂಡ ನಾವು ಆಲೋಚನೆಯನ್ನ ಮಾಡ್ಬೇಕಾಗ್ತದೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲಾ ಕಾರ್ಮಿಕ ಸಂಘಟನೆಗಳಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಮತ್ತು ಇಡೀ ಕಾರ್ಮಿಕ ವರ್ಗಕ್ಕೆ ಒಂದು ಸಮಾನತೆಯ ಕಾನೂನನ್ನು ರೂಪಿಸಿದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಜ್ಞಾಪಿಸ್ಕೊಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಕರ್ನಾಟಕ, ಜೈ ಭೀಮ್.
ஆனா உங்களுக்கு ஒரு சின்ன ஒரு பேக்ரவுண்ட் கொடுக்குறேன். இந்த கான்ட்ராக்ட் லேபர்ஸ் நீங்க இருக்கீங்க இல்லையா, இது ஃபவுண்டர் வந்து நாங்க தான். 1967ல we are the founder of this contract. 2010 வரைக்கும் நாங்க இருந்தோம். ஆனா எங்க கிட்ட ஆயிரக்கணக்கான ஆளுங்க வேலை செய்வாங்க. ஆயிரக்கணக்கான ஆளு. அதுல ஆயிரக்கணக்கான ஆளுங்க பர்மனெண்ட் கூட ஆயிட்டாங்க. ஆனா 2010ல நாங்க விடுறதுக்கு காரணம் என்னன்னா, அநியாயம் அக்கிரமம்லாம் இந்த மேனேஜ்மெண்ட் ஓவர் ஆயிடுச்சு. இதுதான் காரணம் நாங்க விடுறது. ஆனா இன்னொன்னு உங்களுக்கு எல்லாருக்கும் சொல்றதுக்கு விருப்பப்படுறோம். உங்களுக்கு யாருக்குமே தெரியாது. இப்ப வந்துட்டு கிராஜுவேட்டியை பத்தி பிரசிடென்ட் எல்லாம் சொன்னாங்க. ஆனா உங்களுக்கு ஒரு காசு இல்லாத ஒரு வக்கீல் இருக்காரு, அது நான் தான். நான் உங்க கேஸ் கிராஜுவேட்டி ரிட்டையர்ட் ஆகிட்டு போன இவங்களுக்கு எல்லாம் வந்துட்டு கிராஜுவேட்டிக்காக நான் தான் கேஸ் போட்டேன். மேனேஜ்மெண்ட்காரங்க பாம்பேல இருந்தெல்லாம் வக்கீலுங்களை இறக்குனாங்க. ஆனா அவங்களுக்கு ஒரு பருப்பும் விழுல. நான் வந்துட்டு 3 கோர்ட்லயும் வந்துட்டு நான் தான் ஜெயிச்சேன். 3 கோர்ட்லயும் ஜெயிச்சேன். ஏசி கோர்ட்ல, டிசி கோர்ட்ல, ஆர்எல்சி கோர்ட்ல எல்லாம் ஜெயிச்சு 60 பேருக்கு வந்துட்டு கிட்டத்தட்ட ஒரு ஒருத்தருக்கும் 4 லட்சம் 5 லட்சம் ரூபாய்க்கு கிராஜுவிட்டி கொடுக்கணும்னு சொல்லிட்டு ஆர்டர் ஆயிடுச்சு. இவங்க என்ன பண்ணாங்கன்னா மேனேஜ்மெண்ட் இது எதனா, ஆனா கொஞ்சம் பேருக்கு வாங்கி கொடுத்தாச்சு. இனி எதனா கொடுத்தா இது வந்துட்டு நூறுக்கணக்கான கோடி ரூபாய் போகுமேன்னு சொல்லிட்டு போன மாசம் வந்துட்டு ஹைகோர்ட்ல கேஸ் போட்டாங்க. இது ஸ்டே எடுத்துட்டு வந்திருக்காங்க. ஆனா இப்ப நீங்க ஹைகோர்ட் போக முடியுமா? அங்கேயும் நான் தான் காசு இல்லாத வக்கீல் உங்களுக்கு. அப்போ இந்த இதுக்கு வந்துட்டு நான் உங்க பின்னாடியே இருக்கிறேன். ஆனா உங்களுக்கு யாருக்குமே தெரியாது. ஆனா இந்த கேஸ் எங்க நடக்குதுன்னா குருகுண்டபாளையன்ற ஒரு இடத்துல, பெங்களூர்ல இருந்து தும்பூர் போற ரோடு. ஆனா ஒரு ஒரு முறை நான் போய் வர்றதுக்கு எனக்கு வந்துட்டு 8,000ல இருந்து 10,000 ரூபாய் செலவு. நூறுக்கணக்கான முறை நான் போயிருக்கேன். ஆனா நான் ஒருத்தர்கிட்டயே நான் ஒரு எதிர்பார்ப்பும் பார்க்கல, யார்கிட்ட சொல்லணும் கிடையாது. ஆனா இதுதான் ஃபர்ஸ்ட் முறை உங்ககிட்ட நான் சொல்றேன். ஆனா நீங்க வந்துட்டு உங்களுக்கு வந்துட்டு நான் அது வந்துட்டு பத்திரப்படுத்தி கொடுத்துருக்கேன் இது அந்த கிராஜுவேட். ஆனா இன்னும் ஒண்ணு, பெம்மலுடைய ஆட்டத்தை நீங்க ஒண்ணு தெரிஞ்சுக்கணும். பெம்மல் வந்துட்டு உங்களுக்கு கான்ட்ராக்டர்ஸ் விற்கிறாங்க. நாங்கெல்லாம் கான்ட்ராக்டர்ஸ் ஆகுது. எல்லா கான்ட்ராக்டர்ஸ்க்கும் வந்துட்டு 2 வருஷத்துல இருந்து 3 வருஷத்துக்கு மேல கொடுக்க மாட்டாங்க.
காரணம் என்னன்னா, 5 வருஷம் நீங்க கரெக்டா வேலை பண்ணிட்டா நீங்க கிராஜுவேட்டிக்கு எலிஜிபிலிட்டி ஆயிருவீங்க. அதனால இது கட் பண்ணதுக்காக 3-3 வருஷம் 2-2 வருஷம் தான் கான்ட்ராக்டர்ஸ் கொடுக்குது. இப்போ அங்க நீங்க கிராஜுவேட்டிக்கு போட்ட உடனே என்ன வருதுன்னா, ஃபர்ஸ்ட் கொஸ்டின் என்ன வருதுன்னா, இவர் யாருன்னு தான் நமக்கு ಗೊತ್ತಿಲ್ಲன்றாங்க, இவரு நம்ம லேபர்ஸே இல்லைன்றாங்க. செகண்ட் வந்துட்டு இவங்க வந்துட்டு ஒர்க் பண்ணலன்றாங்க. 240 days in year with 5 years continuity of service only are eligible for gratuity. அந்த இதை வந்து கட் பண்றதுக்காக உங்களை வந்துட்டு கான்ட்ராக்ட் யூஸ் பண்றாங்க. ஆனா இதுக்கு வந்துட்டு நீங்க என்ன பண்ணணும்னு சொன்னா, இப்போ கூட உங்களுக்கு கூட நீங்களும் இப்போ ரிட்டையர்ட் ஆகி போயிட்டா அந்த சேம் இதுதான் வரும். ஏன்னா உங்களுக்கு நீங்க பல கான்ட்ராக்டர்ஸ் நீங்க வேலை செய்திருக்கீங்க. ஆனா உங்களுக்கு வந்துட்டு கிராஜுவிட்டி வந்துட்டு கட் பண்ணிட்டு அந்த இப்போ நீங்க இதெல்லாம் ஒப்பந்தம் பண்ணும்போது அந்த இதுல வந்துட்டு இது ஒரு மெயின் கிளாஸ் நீங்க ஆட் பண்ணணும். இன்னொன்னு நம்ம ஃபைட் பண்ணோம். எப்படி ஃபைட் பண்ணோம்னா, இப்ப பாருங்க, சேலம் அத்தாரிட்டிஸ் வர்சஸ் இந்தியன் யூனியன்ல வந்துட்டு ஒரு கேஸ் நடந்திருக்கு. சுப்ரீம் கோர்ட் வரைக்கும் போயிருக்கு. சுப்ரீம் கோர்ட்ல என்ன ஆர்டர் ஆயிருக்குன்னா, 240 நாள் ஒரு வருஷத்துல 10 வருஷம் 2400 நாள் யார் வேலை செய்திருக்காங்க, வருஷம் யார் யார் வேலை செய்து 2400 நாள் வேலை செய்திருக்கீங்களா, நீங்க எல்லாம் வந்து ஃபைல் பண்ணணும். முதல்ல இப்போ போயிட்டு இம்மிடியட்டா பிரசிடென்ட் நீங்க வந்துட்டு இம்மிடியட்டா வந்துட்டு யார் யாரு 10 வருஷம் வேலை செய்திருக்கீங்களோ, 2400 நாள் யார் வேலை செய்திருக்கீங்களோ, நீங்க வந்து உடனே ஏஎல்சிக்கு ஒரு கேஸ் ஃபைல் பண்ணிடணும். நான் வந்துட்டு I am eligible for permanent அது போட்டு விடணும். அது நடக்கிறது நடக்கட்டும். ஆனா வந்துட்டு அது சுப்ரீம் கோர்ட் ஆர்டர் உங்களுக்கு கொடுக்கணும்னு சொல்லிட்டு இப்போ வந்துட்டு ஒண்ணு வந்துட்டு டிமாண்ட், இன்னொன்னு வந்துட்டு ரைட்ஸ். இதெல்லாம் வந்து உங்க ரைட்ஸ். அவங்க பின்னாடி வந்து வாங்கலாம். அதை விட்டுட்டு நம்ம கெஞ்சிட்டு போக கூடாது. கொடுக்கணும் நம்ம ரைட்ஸ், நம்ம கெஞ்சி கூடாது, கொடுக்கணும். இப்போ மினிமம் வேஜஸ் நவம்பர் 1க்கு கவர்மெண்ட் ஜியோ பாஸ் ஆயிருக்கு. 21,000 ரூபாய் உங்களுக்கு சம்பளம் ஃபார் அன்ஸ்கில்டு லேபர்ஸ்க்கு. கவர்மெண்ட் வந்து ஜியோ பாஸ் ஆயிருக்கு, அது கொடுத்தே ஆகணும்.